ಈ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ನಾನು ಕಳೆದ ಲಾಗಲ್ಲಿ ನಿಮಗೆ ಹೇಳಿದ್ದೆ, ಈ ಕುಟುಂಬದಲ್ಲಿ ಸಾಕಷ್ಟು ಒಂದು ಎಜುಕೇಶನ್ಗೆ ಹೆಸರುವಾಸಿಯಾಗ್ತಕ್ಕಂಥ ಕುಟುಂಬ ಇದು. ನಮ್ಮ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಹುಂಚ ಹೋಬಳಿಯ ಕೊಡಸೆ ಎಂಬ ಹಳ್ಳಿ. ಈ ಗ್ರಾಮದಲ್ಲಿ ತುಂಬಾ ಕೆಲವೇ ಕೆಲವು ಮನೆಗಳಿರುವಂತ ಹಳ್ಳಿ ಇದು. ಒಂದು 30ರಿಂದ 40 ಮನೆಗಳಿರುವಂತ ಒಂದು ಕುಟುಂಬ. ಈ ಕುಟುಂಬದಲ್ಲಿ ಎಜುಕೇಶನ್ಗೆ ತುಂಬಾನೇ ಒಂದು ಪ್ರಾಶಸ್ತ್ಯತೆನ ಕೊಟ್ಬಿಟ್ಟು ಅವರು ವ್ಯವಸ್ಥಿತವಾಗಿ ಎಜುಕೇಶನ್ ಅನ್ನು ಮಾಡಿಕೊಂಡು ಎಲ್ಲ ಕಡೆ ಪ್ರತಿ ಒಂದು ಇಲಾಖೆಯಲ್ಲೂ ಸಹಿತ ಹರಡ್ಕೊಂಡಿದೆ ಅಂತ ನಾನು ಕಳೆದ ಒಂದು ಇದರಲ್ಲಿ ಹೇಳಿದ್ದೆ. ನಾನು ಖಂಡಿತ ಈ ಕೊಡಸೆ ಕುಟುಂಬ ಯಾವ ಹಂತದಲ್ಲಿ ಎಜುಕೇಶನ್ ಅಲ್ಲಿ ತನ್ನದೇ ಆದ ಒಂದು ವೈಶಿಷ್ಟ್ಯತೆಯನ್ನು ತೋರಿಸಿದೆ ಅಂದ್ರೆ ಯಾವ ಇಲಾಖೆಯಲ್ಲಿ ಇಲ್ಲ ಅನ್ನೋದಿಲ್ಲ. ಒಂದು IT BT ಸಂಸ್ಥೆಯಲ್ಲಿ ಇರ್ಬೋದು, ಕಾನೂನು ನ್ಯಾಯಾಂಗ ವ್ಯವಸ್ಥೆಯ ಒಂದು ಇಲಾಖೆಯಲ್ಲಿ ಇರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಇರ್ಬೋದು, ಆಮೇಲೆ ಫಾರೆಸ್ಟ್ ಇಲಾಖೆಯಲ್ಲಿ ಇರ್ಬೋದು, ಪತ್ರಿಕೋದ್ಯಮದಲ್ಲಿ ಇರ್ಬೋದು, ಒಂದು ಉಪನ್ಯಾಸಕರ ಇದ್ರಲ್ಲಿ ಇರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ಲಾ ರೀತಿಯ ಪ್ರತಿ ಒಂದು ಇಲಾಖೆಯಲ್ಲೂ ಸಹಿತ ಈ ಒಂದು ಕೊಡಸೆ ಕುಟುಂಬದ ವ್ಯಕ್ತಿಗಳು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಆ ಲೆವೆಲ್ಗೆ ಒಂದು ಈ ಕೊಡಸೆ ಕುಟುಂಬ ಬೆಳೆದು ನಿಂತಿದೆ. ಇನ್ನು ವಿಶೇಷ ಏನು ಅಂದ್ರೆ, ಈ ಕುಟುಂಬದಲ್ಲಿ, ನಮ್ಮ ಕುಟುಂಬದಲ್ಲಿ ಒಂದು ಸರ್ಕಾರಕ್ಕೆ ವಿಶೇಷವಾದ ಒಂದು ಟ್ಯಾಕ್ಸ್ ಅನ್ನ ಬರ್ಸ್ತಾ ಇದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಕುಟುಂಬ, ಈ ಒಂದು ಕರೆನಾಯಕರ ಕುಟುಂಬ ಪ್ಲಸ್ ಕರೆನಾಯಕರ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು ಎಲ್ಲ ಸೇರಿ ಒಂದು 35-40 ಮನೆ ಇರುವಂತ ಒಂದು ಕುಟುಂಬದಲ್ಲಿ ನಾವು ಸರ್ಕಾರಕ್ಕೆ ಪ್ರತಿ ತಿಂಗಳು ಎಷ್ಟೋ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಅನ್ನ ನಾವು ಬರ್ಸ್ತಾ ಇದ್ದೀವಿ. ಈ ಒಂದು ವಿಚಾರದಲ್ಲಿ ನಾನು ಯಾಕೆ ಟ್ಯಾಕ್ಸಿನ ವಿಚಾರ ಎತ್ಕೊಂಡೆ ಅಂದ್ರೆ, ನಾವು ಇಷ್ಟೆಲ್ಲ ನಾವು ಟ್ಯಾಕ್ಸ್ ಅನ್ನ ಬರ್ಸ್ತಾ ಇದ್ದೀವಿ ಸರ್ಕಾರಕ್ಕೆ, ಯಾವುದೇ ರೀತಿ ಮೋಸ ವಂಚನೆ ಇಲ್ಲದೆ ಬರ್ಸ್ತಾ ಇದ್ದೀವಿ. ಸರ್ಕಾರ ನಮಗೆ ಆ ಕಡೆಯಿಂದ ರಿಟರ್ನ್ ಕೊಡುವಂತ ಪ್ರಮಾಣ ಕೇವಲ ಕೇವಲ ಒಂದು ಬೊಗಸೆ ಅಷ್ಟು ಮಾತ್ರ ಕೊಡ್ತಾ ಇದೆ. ಎಷ್ಟೋ ವರ್ಷದ ನಂತರ ಇತ್ತೀಚಿನ ದಿನಗಳ ಒಂದು ರಸ್ತೆ ವ್ಯವಸ್ಥೆ ಆಯ್ತು, ಎಷ್ಟೋ ವರ್ಷಗಳ ನಂತರ ಕೆರೆ ಜೀರ್ಣೋದ್ಧಾರ ಆಯ್ತು. ಸೊ ಇಷ್ಟು ವರ್ಷದಿಂದ ನಾವು ಟ್ಯಾಕ್ಸ್ ಅನ್ನ ಕಟ್ಕೊಂತಾನೆ ಬರ್ತಾ ಇದೀವಲ್ವಾ, ಅದಕ್ಕೆ ನಾವು ಹೆಚ್ಚಿನ ಒಂದು ಕಾರ್ಯಗಳನ್ನು ಯಾಕೆ ಸರ್ಕಾರ ನಮಗೆ ಕೊಡ್ತಾ ಇಲ್ಲ? ಗ್ರಾಮ ಪಂಚಾಯತಿ ವತಿಯಿಂದ ಆಗ್ಲಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, MLA, taluk ಕಚೇರಿಗಳಿಂದ ಆಗ್ಲಿ, ಸರ್ಕಾರದಿಂದ ನಾವಿಷ್ಟು ನಮ್ಮ ಊರಿಗೆ ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಅಲ್ಲಿ ಒಂದು ಮೂರನೇ ಒಂದು ಭಾಗನಾದ್ರೂ ನಮ್ಮೂರಿಗೆ ಅಂತವರು ಒಂದು ಮೀಸಲು ಇಡ್ಬೇಕು ಅನ್ನೋದು ನಮ್ಮ ಆಶಯ. ಯಾಕಂದ್ರೆ ಇಲ್ಲಿಂದ ನಾವು ಪ್ರತಿ ತಿಂಗಳು ನಾವು ಟ್ಯಾಕ್ಸ್ ಕಟ್ತಾ ಇರ್ತೀವಿ. ನಾವು ವರ್ಷಕ್ಕೊಂದ್ಸರಿ ಕಟ್ಟಲ್ಲ, 10 ವರ್ಷಕ್ಕೊಂದ್ಸರಿ ಕಟ್ಟಲ್ಲ. ಪ್ರತಿ ತಿಂಗಳು ಸಹಿತ ಇಲ್ಲಿ ನಾವು ತಗೊಳ್ಳುವಂತ ಆದಾಯನ, ಈ ಕುಟುಂಬ ತಗೊಳ್ಳುವಂತ ಆದಾಯದಲ್ಲಿ ಆದಾಯ ತೆರಿಗೆಗೆ ಸರ್ಕಾರಕ್ಕೆ ಎಷ್ಟು ಟ್ಯಾಕ್ಸ್ ಹೋಗ್ಬೇಕು ಅಷ್ಟು ಹೋಗ್ತಾನೆ ಇದೆ. ನಮ್ಮೂರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಆಶೆ ಇರೋದು. ಯಾಕಂದ್ರೆ ಕುಟುಂಬ ತುಂಬಾ ವ್ಯವಸ್ಥಿತವಾಗಿ ಒಂದು ತನ್ನದೇ ಆದ ಒಂದು ಎಜುಕೇಶನ್ ಅನ್ನ ಮಾಡಿಕೊಂಡು, ಒಂದು ವ್ಯವಸಾಯದ ವಿಚಾರದಲ್ಲೂ ಆಯ್ತು ಅಷ್ಟೇ, ವ್ಯವಸಾಯದಲ್ಲೂ ನಮ್ಮೂರಲ್ಲಿ ತುಂಬಾ ವ್ಯವಸ್ಥಿತವಾಗಿ ಒಂದು ಮಾದರಿಯಾದವರಿದ್ದಾರೆ. ಒಂದು ಎಜುಕೇಶನ್ ಸಿಸ್ಟಮ್ ಅಲ್ಲಿ ತನ್ನದೇ ಆದ ಒಂದು ವೃತ್ತಿ ಮಾಡಿಬಿಟ್ಟು ಮಾದರಿಯಾದವರಿದ್ದಾರೆ. ಇನ್ನೂ ಒಂದು ವಿಶೇಷವಾದ ವಿಷಯ ನಾನು ಹಂಚ್ಕೊಳ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕುಟುಂಬದಲ್ಲಿ ಪ್ರೊಫೆಸರ್ ಆಗಿ ವರ್ಕ್ ಮಾಡಿದವರು ಸಹಿತನೂ ಇದ್ದಾರೆ. ವಿಶ್ವವಿದ್ಯಾಲಯದಲ್ಲಿ ಮೈಸೂರಲ್ಲಿ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಲೆಕ್ಚರ್ ಆಗಿ ವರ್ಕ್ ಮಾಡಿದವರು ಇದ್ದಾರೆ, ಶಿಕ್ಷಕರಾಗಿ ತುಂಬಾ ಜನ ಇದ್ದಾರೆ. ಇಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಟ್ಟು ಎಷ್ಟೋ ಜನ ವಿದ್ಯಾರ್ಥಿಗಳ ಒಂದು ಭವಿಷ್ಯನ ಕಟ್ಕೊಟ್ಟವ್ರು ಇದ್ದಾರೆ. ಇದೇ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರೋರಲ್ಲಿ ಒಬ್ರು ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದವರು ಸಹಿತನೂ ಈ ಮನೆಯಲ್ಲಿದ್ದಾರೆ, ಲೇಖಕರು, ಸಾಹಿತಿಗಳಿದ್ದಾರೆ. ಅಂತ ಒಂದು ಕುಟುಂಬದ ಊರಿದು Kodase ಮನೆತನ ಅಂತ ಒಂದು ಹರಡ್ಕೊಂಡು ನಿಂತಿದೆ. ಈ ಕುಟುಂಬಕ್ಕೆ, ಈ ಒಂದು ಊರಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸರ್ಕಾರಿ ಸೇವೆಗಳನ್ನ ಒದಗಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಪರವಾಗಿ ನಾನು ಮನವಿ ಮಾಡಿ, ಯಾಕಂದ್ರೆ ಸುಮ್ನೆ ನಾನು ಕೇಳಕ್ ಬರಲ್ಲ, ನಮ್ಮಿಂದ ಏನು ಪ್ರಯೋಜನನೇ ಇಲ್ಲದೆ ನಮಗೆ ಇದ್ ಮಾಡ್ಕೊಡಿ ಅದ್ ಮಾಡ್ಕೊಡಿ ಅಂತ ನಾನು ಕೇಳಲಿಕ್ಕೆ ಬರಲ್ಲ. ನಮ್ಮ ಒಂದು ಈ ಮನೆತನದಲ್ಲಿ, ಈ ಒಂದು ಊರಲ್ಲಿ ನಾವು ನಮ್ಮ ಕೈಲಿ ಎಷ್ಟಾಗತ್ತೆ, ಪ್ರತಿಯೊಬ್ರು ನಮ್ಮ ಕೈಲಿ ಎಷ್ಟಾಗತ್ತೆ ಊರಿಗೆ ಒಂದು ಸ್ವ ಇಚ್ಛೆಯಿಂದ ನಾವು ಏನೇ ಕಾರ್ಯಕ್ರಮಗಳನ್ನು ಮಾಡಿದ್ರು ಹೊರಗಡೆ ನಾವೆಲ್ಲೂ ದೇಣಿಗೆನೇ ಎತ್ತದೆ ಊರ್ನವರೇ ಸೇರ್ಕೊಂಡು ಹೊರಗಡೆನೆ ಏನಾದ್ರೂ ನಮ್ಮ ಕಡೆಯಿಂದ ಸಹಾಯ ಆಗ್ಬೇಕು ಅಂದ್ರೆ ಊರ್ನವರೇ ಸೇರ್ಕೊಂಡು ನಾವೇ ಎಲ್ಲ ಕಲೆಕ್ಷನ್ ಮಾಡ್ಕೊಂಡು ನಾವೇ ಅದನ್ನ ಸರಿಪಡಿಸ್ಕೊಳ್ತಾ ಇದ್ದೀವಿ. ನಿಮ್ಮ ಒಂದು ಸರ್ಕಾರದಿಂದ ನಮ್ಮ ಊರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅನುದಾನನ ಕೊಟ್ಬಿಟ್ಟು ಈ ಊರಿಗೊಂದು ಬೆಳಕಾಗಿ ನಿಂತ್ಕೊಳ್ರಿ. ಯಾವುದೇ ಸರ್ಕಾರದವ್ರು ಇರ್ಬೋದು, ಯಾವ ಪಂಚಾಯತಿಯರಾಗಿ ಯಾರೇ ಇರ್ಬೋದು, ನಾವು ಕಟ್ತಾ ಇರೋ ಟ್ಯಾಕ್ಸ್ ನ ಅದರಲ್ಲಿ ಮೂರನೇ ಒಂದು ಭಾಗನೋ ಇಲ್ಲ ನಾಲ್ಕನೇ ಒಂದು ಭಾಗನೋ ನಮ್ಮ ಊರಿಗೆ ಅಂತಾನೆ ಮೀಸಲಿಡಿ. ಈ ಕುಟುಂಬದ ಹೆಗ್ಗಳಿಕೆ ನಾನು ಇವತ್ತು ಹೇಳ್ತಾ ಇದೀನಿ, ತುಂಬಾ ಸಾಧನೆಗೈದವ್ರು ಇದ್ದಾರೆ ಈ ಕುಟುಂಬದಲ್ಲಿ, ಈ ಊರಲ್ಲಿ. ಸಣ್ಣ ಪುಟ್ಟ ಹಂತದಲ್ಲಿ ಸಾಧನೆ ಮಾಡ್ದವ್ರು ಇದ್ದಾರೆ, ದೊಡ್ಡ ಹಂತದಲ್ಲಿ ಸಾಧನೆ ಮಾಡ್ದವ್ರು ಇದ್ದಾರೆ. ಆ ಸಾಧಕರ ಮನಸ್ಸಿಗೆ ಬೇಸರ ಮಾಡುವಂತ ಕೆಲಸನ ಮಾಡಬೇಡ್ರಿ. ಈ ಊರು Kodase ಮನೆತನ ಅಷ್ಟು ವಿಶೇಷವಾದ ಒಂದು ಮನೆತನ, ಅಷ್ಟು ಹೆಸರುವಾಸಿಯಾಗಿ ಬೆಳೆದು ನಿಂತಿದೆ. ಆ ಮನೆಯ ಒಂದು ಚಿತ್ರಣ ಈ ಕುಟುಂಬದಲ್ಲೇ ಬೆಳೆದಿರ್ತಕ್ಕಂಥವ್ರು ತುಂಬಾ ಜನ ಸಾಧನೆ ಮಾಡ್ತಿರ್ತಾರೆ, ಈ ಮನೆಯಲ್ಲಿ ಹುಟ್ಟಿ ಬೆಳೆದವರು. ಸೊ ಈ ಒಂದು ವಿಷಯನ ನಾನು ತುಂಬಾ ಮನದಟ್ಟಾಗಿ ಹೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ಯಾಕೆ ಹೇಳ್ಕೊಂತ ಇದ್ದೀನಿ ಅಂದ್ರೆ, ನಮ್ಮ ಊರು ಮರೀಚಿಕೆ ಆಗಿ ಹೋಗಿ ನಿಂತಿತ್ತು. ಈಗ ಎಲ್ಲೋ ಒಂದು ಕಳೆದ ಕೆಲವು ವರ್ಷಗಳಿಂದ ನಮ್ಮ ಊರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳು ಸಣ್ಣ ಪ್ರಮಾಣದಲ್ಲಿ ಬರ್ತಾ ಇದೆ, ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿಕೊಡಿ, ಅದಕ್ಕೋಸ್ಕರ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಮನೆ ನಿಮ್ಮೆಲ್ರಿಗೂ ಖುಷಿ ಕೊಟ್ಟಿದೆ ಅಂತ ಅನ್ಕೊಂತೀನಿ. ಈ ಮನೆಯ ಚಿತ್ರ ಈ ತರ ಇದೆ, ನೋಡ್ಕೊಳ್ರಿ. ಈ ತರದ ಮನೆಗಳು ನನಗೆ ಎಲ್ಲೇ ಸಿಕ್ಕಿದ್ರು ಸಹಿತ ನಾನು ಖಂಡಿತ ವಿಡಿಯೋ ಮಾಡಿಬಿಟ್ಟು ಆ ಕುಟುಂಬದ ಹಿನ್ನೆಲೆನ ಹೇಳ್ಕೊಳ್ತೀನಿ ನಿಮ್ಮ ಮುಂದೆ. ಆ ಊರಿನ ಹಿನ್ನೆಲೆ ಏನಿದೆ ಅಂತ ತೋರ್ಸ್ಕೊಡ್ತೀನಿ ನಾನು. ಇನ್ನು ಮುಂದೆ ಮುಂದೆ ಒಂದು 10, 15, 20 ವರ್ಷಗಳ ನಂತರ ಈ ತರ ಮನೆಗಳು ಮರೀಚಿಕೆನೆ, ಮರೀಚಿಕೆ ಅಂದ್ರೆ ಮರೀಚಿಕೆನೆ, ಏನು ನಿಮಗೆ ಕಾಣ ಸಿಗಲ್ಲ. ಎಲ್ಲಾ ಮನೆಗಳು ಇವಾಗೆಲ್ಲ ಒಡೆದ್ಬಿಟ್ಟು ಮೋಲ್ಡ್ ಹಾಕ್ತಾ ಇದ್ದಾರೆ ಪ್ರತಿಯೊಬ್ರು. ಸೊ ಈ ತರದ ಒಂದು ಮನೇನ ನೀವು ಇನ್ನು ಮುಂದೆ ವಿಡಿಯೋಗಳಲ್ಲಿ, ಚಿತ್ರಪಟಗಳಲ್ಲಿ ನೋಡ್ಲಿಕ್ಕೆ ಸಿಗತ್ತೆ ಅನ್ನೋದನ್ನ ಹೇಳ್ತೀನಿ ಬಿಟ್ರೆ, ಇನ್ನೊಂದು 10, 15, 20, 30 ವರ್ಷದ ನಂತರ ನಾವು ಲೈವ್ ಆಗಿ ನೋಡ್ತೀವಿ ಅನ್ನೋದು ಅದು ಕಡಿಮೆ. ಅದು ಈ ಕುವೆಂಪು ಅವ್ರ ಮನೆಯನ್ನು ನೋಡ್ತೀವಿ ನಾವು ತೀರ್ಥಹಳ್ಳಿಯಲ್ಲಿ, ಕುಪ್ಪಳ್ಳಿಯಲ್ಲಿ, ಆ ತರದ ಮನೆಗಳು ಸಿಗ್ತಾವೆ ಬಿಟ್ರೆ. ಯಾಕಂದ್ರೆ ಅವನ್ನೆಲ್ಲ ಸರ್ಕಾರ ತಗೊಂಡ್ಬಿಟ್ಟು ಅದು ಪ್ರವಾಸೋದ್ಯಮದ ಲೆಕ್ಕಾಚಾರದಲ್ಲಿ ನಡೆಸ್ತಾ ಇರ್ತಾರೆ. ಸೊ ಈ ತರದ ಮನೆಗಳು ಎಲ್ಲ ಕಡೆ ಇದೆ, ಇಲ್ಲ ಅಂತ ಅಲ್ಲ. ಇನ್ನು ಉಳ್ಸ್ಕೊಂಡ್ ಬಂದಿರೋರಿಗೆ ಒಂದು ಹ್ಯಾಟ್ಸಪ್ ಅನ್ನ ಹೇಳ್ತೀನಿ ನಾನು. ಯಾಕಂದ್ರೆ ಉಳಿತಾ ಇಲ್ಲ ಇವತ್ತಿನ ಒಂದು ಆಧುನಿಕ ಜಗತ್ತು ಎಷ್ಟು ಸ್ಪೀಡಾಗಿ ಓಡ್ತಾ ಇದೆ ಅಂದ್ರೆ ಜಗತ್ತು, ಆ ಒಂದು ಇದರಲ್ಲಿ ಈ ತರದ ಮನೆಗಳು ಉಳ್ಕೊಳ್ತಾ ಇಲ್ಲ. ಸೊ ಉಳಿಸಿ, ಹಳೆ ಮನೆಗಳನ್ನು ಉಳಿಸಿ, ಖುಷಿ ಪಡಿ. ನಮ್ಮ ಕಾಲದಲ್ಲಿ ಒಂದು ಈ ತರ ಇತ್ತು ಅನ್ನೋದನ್ನ ಮುಂದಿನ ಪೀಳಿಗೆಗೆ ನೀವು ತೋರಿಸ್ಕೊಡಿ. ಸೊ ಈ ಮನೆ ಬಗ್ಗೆ ನಾನು ಹೇಳಿರೋ ಒಂದು ವಿಷಯದಲ್ಲಿ ನಿಮ್ಗೆ ಏನಾದ್ರೂ ಒಂದು ಕೆಟ್ಟ ಅಭಿಪ್ರಾಯಗಳಿದ್ರೆ ದಯವಿಟ್ಟು ಅದನ್ನ ಸರಿಪಡಿಸ್ಕೊಳ್ಲಿಕ್ಕೆ ಒಂದು ಅವಕಾಶ ಕೊಟ್ಟು ನೀವು ಕಮೆಂಟ್ ಮುಖಾಂತರ ಹಾಕಿ ಅಂತ ಕೇಳ್ಕೊಳ್ತೀನಿ. Thank you.